ರಿಪ್ಪನ್ಪೇಟೆಯಿಂದ ಬೆಂಗಳೂರಿಗೆ ಬಂದು ಬೆಂಗಳೂರಿನ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡಿಕೊಂಡಿದ್ದಂಥ ಸುಜಾತ, ಸುಜಾತ ಭಟ್ ಅನ್ನುವುದಕ್ಕೂ ಸಾಕ್ಷ್ಯಗಳಿಲ್ಲ. She Sujata Upadhya basically. ಕೆಲಸ ಮಾಡ್ಕೊಂಡಿದ್ದಂಥ ಸುಜಾತ ಅವರಿಗೆ ಅನಾರೋಗ್ಯದ ಕಾರಣಕ್ಕಾಗಿ ಡಯಾಬಿಟಿಸ್ ಜಾಸ್ತಿಯಾಗಿ ಹಾಸ್ಪಿಟ್ಲಿಗೆ ತೋರಿಸಿಕೊಳ್ಳೋದಕ್ಕೆ ಬರ್ತಾ ಇದ್ದಂಥ ರಂಗಪ್ರಸಾದ್ ಪರಿಚಯ ಆಗ್ತಾರೆ. ರಂಗಪ್ರಸಾದ್, ರಂಗಪ್ರಸಾದ್ ಹೆಂಡತಿ ಇಬ್ಬರು ಕೂಡ ಬಿ ಎಲ್ನಲ್ಲಿ ನೌಕರಿ ಮಾಡಿ ರಿಟೈರ್ಡ್ ಆಗಿ ಕೆಂಗೇರಿ ಉಪನಗರದಲ್ಲಿ ಸ್ವಂತ ಮನೆ ಕಟ್ಟಿಸ್ಕೊಂಡಿದ್ದಂಥವ್ರು. ಅವರ ಹೆಂಡತಿ ತೀರ್ಕೊಂಡಿರ್ತಾರೆ. ರಂಗಪ್ರಸಾದ್ ಅವರಿಗೆ ಒಂದು ಗಂಡು ಮಗ, ಒಂದು ಹೆಣ್ಣು ಮಗಳು, ಇಬ್ಬರಿಗೂ ಮದುವೆ ಆಗಿರುತ್ತೆ. ಅಷ್ಟರಲ್ಲೇ ಮಗಳಿಗೆ ಮಗುವಾಗಿರುತ್ತೆ, ರಂಗಪ್ರಸಾದ ತಾತ ಆಗಿರ್ತಾರೆ. ಆ ಸಂದರ್ಭದಲ್ಲಿ ಸುಜಾತ ಭಟ್ ಪರಿಚಯ ಆಗ್ತಾರೆ. ಇವ್ರಿಗೂ ಯಾರೂ ಇರಲಿಲ್ಲ, ಅವ್ರಿಗೂ ಟೇಕ್ ಕೇರ್ ಮಾಡ್ಕೊಳ್ಳೋದಕ್ಕೆ ಹೆಂಡತಿ ಇರಲಿಲ್ಲ. ಕೇರ್ ಟೇಕರ್ ಆಗಿ ಮನೆಗೆ ಹೋಗ್ತಾರೆ. ಆನಂತರ ಬಿಡಿ, ಆ ಕುಟುಂಬದ ಪರಿಸ್ಥಿತಿ ಏನೇನಾಯಿತು, ಅಲ್ಲಿ ರಿಪ್ಪನ್ಪೇಟೆಯಲ್ಲಿ ಪ್ರಭಾಕರ್ ಬಾಳಿಗ ಕುಟುಂಬ ಏನೇನಾಗೋಯ್ತು ಅನ್ನೋದನ್ನು ಹೇಳಿದ್ರೆ, ಇಲ್ಲಿ ರಂಗಪ್ರಸಾದ್ ಫ್ಯಾಮಿಲಿ ಏನೇನಾಗೋಯ್ತು ಅಂತ ಹೇಳಿದ್ರೆ ನಿಮಗೆ ಸುಮ್ಮನೆ ಪರ್ಸ್ನಲ್ ಹೋಗ್ತಿದ್ದಾರೆ ಇವರು ಅಂತ ಅನಿಸುತ್ತೆ. ಎರಡು ಕುಟುಂಬಗಳ ದಿವಾಳಿ, ದಿಕ್ಕ ದಿವಾಳಿ ಆಗ್ಬಿಟ್ವು ಪಾಪ. ರಂಗಪ್ರಸಾದ್ ಕುಟುಂಬದ ಕಥೆ ಅಂತೂ ಕೆಂಗೇರಿ ಉಪನಗರದ ಮನೆನ ಮಾರಿಸ್ಬಿಟ್ರು ಹೆಣ್ಮಗಳು, ಫ್ಯಾಮಿಲಿಗೆ ಗೊತ್ತಿಲ್ದಂಗೆ. ಸ್ವಂತ ಮನೆ ಕಟ್ಕೊಂಡು ಆರಾಮಾಗಿದ್ದಂಥವ್ರು, ಮಗನಿಗೆ ಅನಾರೋಗ್ಯ, ಹಾಸಿಗೆ ಹಿಡಿದಿದ್ದ ಆತ ಕೊನೆಗಾಲದಲ್ಲಿ ಲೀಸ್ ಮನೆಗೆ ಹೋಗೋ ಹಂಗಾಯಿತು. ಲೀಸ್ ತಗೊಂಡು ಮನೆಗೆ ಹೋಗಿ ಎರಡು ತಿಂಗಳಲ್ಲಿ ಆತನೂ ಸತ್ತು ಹೋಗ್ಬಿಟ್ಟ. ಸುಜಾತ ಭಟ್ ಒಂದು ಇಪ್ಪತ್ತು ಲಕ್ಷ ತಗೊಂಡು ಬಂದ್ಬಿಟ್ರು ಅಲ್ಲಿಂದ ಹೊರಗೆ. ಬಂದು ಇನ್ನೊಂದು ಲೀಸ್ ಮನೆ ಪದ್ಮನಾಭನಗರದ ಹತ್ರ ಅಲ್ಲಿ ಲೀಸ್ ಮನೆ ತಗೊಂಡಿದ್ದದ್ದು. ಮಗಳು ಬಿಡಿ ಮದುವೆ ಆಗಿತ್ತು, ಅವ್ರು ತಮ್ಮ ಗಂಡ ತಮ್ಮ ಸಂಸಾರ ಅಂತ ಅವರಿದ್ದರು. ಎರಡು ಸಾವಿರದ ಹದಿನೈದರಲ್ಲಿ ರಂಗಪ್ರಸಾದ್ ಮಗ ಶ್ರೀವತ್ಸ ತೀರ್ಕೊಂಡ್ರು. ರಂಗಪ್ರಸಾದ್ ಈ ವರ್ಷ ಟೂ ತೌಸಂಡ್ ಟ್ವೆಂಟಿ ಫೈವ್ ಜನವರಿ ಐದನೇ ತಾರೀಕು ತೀರ್ಕೋತಾರೆ, ಎಂಬತ್ತೆರಡನೇ ವಯಸ್ಸಿನಲ್ಲಿ. ಆಯ್ತು, ಕಥೆ ಎಲ್ಲ ಆಯ್ತಪ್ಪ, ಹಂಗಿದ್ರ ಫೋಟೋ ಯಾರದ್ದು? ರಂಗಪ್ರಸಾದ್ ಸೊಸೆ. ರಂಗಪ್ರಸಾದ್ ಮಗ ತೀರ್ಕೊಂಡ್ರಲ್ಲ ಎರಡು ಸಾವಿರದ ಹದಿನೈದರಲ್ಲಿ, ಶ್ರೀವತ್ಸ. ಶ್ರೀವತ್ಸನನ್ನು ಡ್ಯಾನಿ ಡ್ಯಾನಿ ಅಂತ ಕರೀತಾ ಇದ್ರು. ನೋಡಿದವ್ರು ಹೇಳ್ತಾರೆ ಇವತ್ತು ವೆರಿ ಹ್ಯಾಂಡ್ಸಮ್ ಗೈ ಅಂತ, ಹೀರೋ ಥರ ಇದ್ನಂತೆ ನೋಡೋದಕ್ಕೆ. ಆತನ ಸಾವಿನ ಬಗ್ಗೆಯೂ ಅನುಮಾನಗಳಿದ್ದಾವೆ, ಹೆಂಗಾತ ಏಕಾಏಕಿ ಸತ್ತೋಗ್ಬಿಟ್ಟ ಅಂತ. ಇರಲಿ. ಆ ಶ್ರೀವತ್ಸನ ಹೆಂಡತಿ ವಾಸಂತಿ. ವಾಸಂತಿ ಇಲ್ಲಿ ಎಂ ಎಸ್ ರಾಮಯ್ಯ ಹಾಸ್ಪಿಟ್ಲ್ ಇದೆಯಲ್ಲ, ಅಲ್ಲಿ ನರ್ಸ್ ಆಗಿ ಕೆಲಸ ಮಾಡ್ತಾ ಇದ್ದವರು, ಮೂಲತಃ ಕೊಡಗನವರು. ಶ್ರೀವತ್ಸನ ಜೊತೆ ಲವ್ ಮ್ಯಾರೇಜ್ ಆಗಿತ್ತು. ಎರಡು ಸಾವಿರದ ಏಳರಲ್ಲಿ ಗಂಡ ಸಾಯೋದಕ್ಕಿಂತ ಆರೇಳು ವರ್ಷ ಮೊದಲೇ ತವರಿಗೆ ಹೋದಾಗ, ಕೊಡಗಿನಲ್ಲಿ ತವರಿಗೆ ಹೋದಾಗ ಈಕೆನೂ ಅನುಮಾನಾಸ್ಪದವಾಗಿ ಸತ್ತುಬಿಟ್ರು.
ವಾಸಂತಿನೂ ಸತ್ತುಬಿಟ್ರು. ನಮ್ಮ ಸ್ಕ್ರೀನಿನ ಬಲಭಾಗದಲ್ಲಿ ಸೀರೆ ಉಟ್ಕೊಂಡಿರುವಂಥ ಫೋಟೋ ನೋಡ್ತಾ ಇದ್ದೀರಲ್ಲ, ವಾಸಂತಿ ಎರಡು ಸಾವಿರದ ಏಳರಲ್ಲಿ ಸಾಯುವುದಕ್ಕಿಂತ ಸ್ವಲ್ಪ ದಿವಸದ ಮುಂಚಿನ ಫೋಟೋ ಇದು. ಈ ಸುಜಾತ ಹತ್ರ ವಾಸಂತಿ ತನ್ನ ಕಾಲೇಜು ದಿನಗಳದೊಂದು ಫೋಟೋ ತೋರಿಸಿದ್ರು. ಆ ಫೋಟೋ ಇತ್ತು, ಕಾಪಿ ಇತ್ತು, ಒಂದು ಪಾಸ್ಪೋರ್ಟ್ ಸೈಜ್ ಇತ್ತು. ವಾಸಂತಿ ಫೋಟೋ ಇದು. ನೋಡಿ ಕ್ಯಾಲ್ಕುಲೇಷನ್ ಹೆಂಗಿದೆ. ನಮಗೆ ಬಂದಂಥ ಮಾಹಿತಿ ಎಲ್ಲೆಲ್ಲಿಂದನೂ ತೆಗಿತೀವಿ, ಈ ಮಾಹಿತಿ ತೆಗಿಯಲ್ವೇ? ಯಾವಾಗ ಸೋಷಿಯಲ್ ಮೀಡಿಯಾ ವಿಪರೀತ ಟ್ರೋಲ್ ಮಾಡೋದಕ್ಕೆ ಶುರು ಮಾಡ್ತಲ್ಲ ಸುಜಾತ ಹೆಸರಿನಲ್ಲಿ, ಇಲ್ಲದೆ ಇರೋ ಮಗಳನ್ನು ಹುಟ್ಟಿಸ್ಕೊಂಡು ಬಂದು ಆ ಮಗಳಿಗೆ ನ್ಯಾಯ ಕೊಡಿ, ಮಗಳಿಗೆ ನ್ಯಾಯ ಕೊಡಿ ಅಂದರೆ ಎಲ್ಲಿಂದ ತಾಯಿ ಕೊಡೋದು ಅಂತ. ಆ ಇಡೀ ತಂಡದ ಮೇಲೆ ಒಂದು ಅಟ್ಲೀಸ್ಟ್ ಒಂದು ಫೋಟೋನಾರು ಕೊಡುವ ಒತ್ತಡ ಬಿದ್ದಂಗಾಗ್ಬಿಡ್ತು, ಒತ್ತಡ ಶುರುವಾಗ್ಬಿಡ್ತು. ಇದು ಹೆಂಗಿದೆ ಅಂದರೆ ಅದೇನೋ ಕೆರೆದಷ್ಟೇ ತುರಿಸ್ಕೊಳ್ಳೋದಂತಾರಲ್ಲ, ಹಂಗಿದೆ ಕಥೆ ಇದು. ಸದ್ಯಕ್ಕೆ ಫೋಟೋ ಕೇಳ್ತಾರಲ್ಲ, ಕೊಟ್ಬಿಡಿ ಯಾವ್ದಾದ್ರು ಒಂದು. ಫಸ್ಟು ಇಂಟರ್ನೆಟ್ನಲ್ಲಿ ಯಾವ್ದಾದ್ರು ಫೋಟೋ ಹುಡುಕ್ಬೋದಾ ಅಂತ, ಯಾವ್ದಾದ್ರು ಒಂದು ಇಂಟರ್ನೆಟ್ನಲ್ಲಿ ಇದ್ದಿದ್ದು ಫೋಟೋ ಕೊಟ್ಟುಬಿಡೋಣ ಅಂತ ಮಾತಾಡ್ಕೊಂಡಿದ್ದಾರೆ. ಆ ಟೀಮ್ನಲ್ಲಿ ಈ ಎಮ್ ಡಿ ಸಮೀರ್ ಇದ್ದಿದ್ರಲ್ಲಿ ಒಂದು ಸ್ವಲ್ಪ ಇಂಟರ್ನೆಟ್ಟು ಅದು ಇದು ಜಾಣತನ ಇದೆ. ಈ ಆರ್ಟಿಫಿಷಿಯಲ್ ಎ ಐ ವಿಡಿಯೋ ಮಾಡಿದ ಅನುಭವ ಅದು. ಏ ಗೂಗಲ್ ಸರ್ಚಲ್ಲಿ ಫೋಟೋ ಕೊಟ್ಟು ರಿವರ್ಸ್ ಸರ್ಚ್ನಲ್ಲಿ ಹಾಕಿದ್ರೆ ಇಮಿಡಿಯೇಟಾಗಿ ಗೊತ್ತಾಗ್ಬಿಡುತ್ತೆ ಆ ಫೋಟೋ. ಗೂಗಲ್ನಲ್ಲಿ ಯಾವತ್ತೂ ಇಲ್ಲದ ಒಂದು ಫೋಟೋ ಕೊಡಬೇಕು, ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲದೆ ಇರೋ ಒಂದು ಫೋಟೋ ಕೊಡಬೇಕು ಅಂತ ಎಮ್ ಡಿ ಸಮೀರ್ ಹೇಳಿದ್ದಕ್ಕೆ ಯಾವಾಗ ಸುಜಾತ ಹೊಳೆಯುತ್ತೆ, ಓ ಮನೆ ಹಳೆ ಫೈಲಲ್ಲಿ ಒಂದು ಪಾಸ್ಪೋರ್ಟ್ ಸೈಜಿನ ಫೋಟೋ ಇದೆ, ವಾಸಂತಿ ಫೋಟೋ ಇದೆ ಅಂತ ತಗೊಂಬಂದರೆ ಹಾಂ ಇದು ಕರೆಕ್ಟಾಗಿ ಆಗತ್ತೆ. ನೋಡಿ, ಇದು ಅನನ್ಯ ಭ ಅನನ್ಯದಲ್ಲ ಈ ಫೋಟೋ, ಸುಜಾತ ಮಗಳದ್ದಲ್ಲ, ನನ್ನ ಹೆಂಡತಿದು ಅಂತ ಹೇಳೋದಕ್ಕೆ ಈಕೆ ಗಂಡ ಬದುಕಿಲ್ಲ. ನನ್ನ ಸೊಸೆ ಫೋಟೋನಪ್ಪ ಅಂತ ಹೇಳೋದಕ್ಕೆ ರಂಗಪ್ರಸಾದ್ ಬದುಕಿಲ್ಲ. ರಂಗಪ್ರಸಾದ್ ಮಗಳು, ಮಗಳ ಜೊತೆ ಇವ್ರಿಗೆ ಜಾಸ್ತಿ ಕಾಂಟ್ಯಾಕ್ಟೇ ಇರಲಿಲ್ಲ. ಕಂಡು ಹಿಡಿದು ಇಲ್ಲ ಇದ್ಯಾಕೋ ನನ್ನ ನನ್ನ ಅಣ್ಣನಿಗೆ ಹೆಂಡ್ತಿದ್ದಂಗೆ ಇದೆಯಲ್ಲ ಅಂತ ಹೇಳೋದಕ್ಕೆ ಜಾಸ್ತಿ ಕಾಂಟ್ಯಾಕ್ಟೇ ಇರಲಿಲ್ಲ. ಅವರ ಕುಟುಂಬಸ್ಥರು ಎಲ್ಲೋ ಕೊಡಗಿನಲ್ಲಿದ್ದಾರೆ, ಎಲ್ಲಿದ್ದಾರೋ ಏನೋ ಯಾರಿಗೂ ಗೊತ್ತಿಲ್ಲ. ಈ ರಹಸ್ಯ ಬದಲು ಬಯಲಾಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಸಮೀರ್ ಡಿಸಿಷನ್ ಇದು. ಆಮೇಲೆ ಫೋಟೋ ನೋಡಿದ ಮೇಲೆ ಹಣೆ ಮೇಲೆ ಬಿಂದಿ ಇಲ್ಲ, ಬೊಟ್ಟಿಲ್ಲ, ಬೊಟ್ಟೊಂದು ಇಡಬೇಕು ಅಂತ ಇದೇ ಸಮೀರ್ ಪೆನ್ ತೆಗೆದು ಬೊಟ್ಟಿಟ್ಟ. ಅಲ್ಲಿ ನೋಡಿದ್ರೆ ಅದು ಎಲ್ಲಿ ಬೊಟ್ಟಿಡ್ತಾರೆ ಅನ್ನೋದರ ಅಂದಾಜು ಇರಲಿಕ್ಕಿಲ್ಲ ಬಹುಶಃ. I I don't expect it from him. ಬೊಟ್ಟಿಟ್ಟು ತೋರಿಸಿದ್ರು ಹಿಂಗೆ ಫೋಟೋನ. ಈ ಫೋಟೋ ತೋರಿಸಿದ್ರು. Asianet Suvarna News ಬೆನ್ನು ಹತ್ತಿಕೊಂಡು ಹೋದಾಗ ಇಡೀ ಕಥೆ ಬಯಲಿಗೆ ಬಂತು.
ಇದು Asianet News Network ಪ್ರಸ್ತುತಿ.